ಸರ್ಕಾರ ಏನು ತಾರತಮ್ಯ ಮಾಡ್ತಾ ಇದೆ ಏನು ಕಾಂಗ್ರೆಸ್ ಸರ್ಕಾರ ದೌರ್ಜನ್ಯ ಮಾಡ್ತಾ ಇದೆ ಅನ್ನೋದು ಈಗಾಗಲೇ ಗೊತ್ತಾಗಿರ್ಬೋದು ಸೊ ಅದರಿಂದ ವಿಶೇಷವಾಗಿ ನನ್ನ ನಡೀತಕ್ಕಂಥ ಘಟನೆ ತುಂಬಾ ನನ್ನ ಮನಸ್ಸಿಗೆ ನೋವು ತಂದಿರತಕ್ಕಂಥ ಘಟನೆ ಆಗಿದೆ ಅದು ಇವತ್ತು ಕನಕ ಜಯಂತಿ ಏನು ಕನಕ ಭವನ ಉದ್ಘಾಟನೆಯನ್ನ ಇವತ್ತು ತಾವು ಯುನಿಟೇಶನ್ ತೆಗೆ ನೋಡಬಹುದು ಇವತ್ತು ಸ್ಥಳೀಯ ಶಾಸಕರು ಉದ್ಘಾಟನಕಾರರಾಗಿರ್ತಾರೆ ಬಹುಶಃ ಅಧ್ಯಕ್ಷತೆ ಆಗಿರ್ತಾರೆ ಇವತ್ತು ಮೋದಿ ಮಾನ್ಯ ಪ್ರಧಾನಮಂತ್ರಿಗಳು ನಮ್ಮ ಕಾರ್ಯಕ್ರಮಕ್ಕೆ ಬಂದರೆ ಕೂಡ ಅಲ್ಲಿ ಅಧ್ಯಕ್ಷತೆ ಬಂದ್ಬಿಟ್ಟು ಆ ಇವರು ಇರ್ತಾರೆ ಯಾರು ಇವ್ರು ನಮ್ಮ ಎಮ್ ಎಲ್ ಇರ್ತಾರೆ ಶಾಸಕರು ಇರ್ತಾರೆ ಇಗೋ ಸ್ಥಳೀಯ ಶಾಸಕರು ಇರ್ತಾರೆ ನನ್ನ ಜೀವನದಲ್ಲಿ ಯಾವತ್ತು ರಾಜಕಾರಣಕ್ಕೆ ಬರ್ಬೇಕಂತ ನಾನು ಅನ್ಕೊಂಡಿರ್ಲಿಲ್ಲ ರಾಜಕಾರಣಕ್ಕೆ ದೇವ್ರು ನನ್ನ ಕರ್ಕೊಂಡ್ಬಂದಿದ್ದಾರೆ ಬಂದಿದ್ದಾರೆ ಯಾವತ್ತು ಆ ಜಾತಿಗೊಂದು ಈ ಜಾತಿಗೊಂದು ಆಗ ಆ ಜಾತಿಗೊಂದು ಸುಣ್ಣ ಈ ಜಾತಿಗೊಂದು ಬಣ್ಣ ಬರ್ತಕ್ಕಂಥ ಕಾರ್ಯಕ್ರಮ ಯಾವತ್ತೂ ನಾನು ಮಾಡಿರ್ಲಿಲ್ಲ ನನ್ನ ಕೈಲಾದಷ್ಟು ಇವತ್ತು ಆ ಒಂದು ಕನಕ ಭವನ ಸ್ಟಾರ್ಟ್ ಆಗಿದ್ದ ಆಲಂಗೂರು ಶ್ರೀನಿವಾಸ ಅವರು ಸಾವಿರದಿಂದ ಸ್ಟಾರ್ಟ್ ಆಗಿರ್ತಕ್ಕಂಥ ಕನಕ ಭವನ ಇವತ್ತು ನನ್ನ ಅಧ್ಯಕ್ಷತೆ ಬಂದಾಗ ನಾನು ಕೂಡ ನನ್ನ ವೈಯಕ್ತಿಕವಾಗಿ ಹತ್ತು ಲಕ್ಷ ಕೊಟ್ಟು ನನ್ನ ಪ್ರಾದೇಶಿಕ ಒಂದು ಅಭಿವೃದ್ಧಿ ನಿಗಮದಿಂದ ನಾನು ಒಂದು ಹದಿನೈದು ಲಕ್ಷ ಕೊಡಿ ಇಪ್ಪತ್ತೈದು ಲಕ್ಷ ಹಣವನ್ನು ಹೆಲ್ಪ್ ಮಾಡಿ ಇವತ್ತು ತುಂಬ ಚೆನ್ನಾಗಿ ಮಾತಾ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಲಾಸ್ಟ್ ಮಂತ್ ಅದು ಕಾರ್ಯಕ್ರಮ ಫಿಕ್ಸ್ ಆಗಿತ್ತು ಏನು ಮಾನ್ಯ ಘನ ಮುಖ್ಯಮಂತ್ರಿ ಬರ್ತೀವಿ ಅಂತ ಕಾರಣಕ್ಕೋಸ್ಕರವಾಗಿ ಇದನ್ನು ಪೋಸ್ಟ್ಪೋನ್ ಮಾಡಿ ಇವತ್ತಿಗೆ ಮಾಡಿಕೊಟ್ರು ಇವತ್ತು ಕಾರ್ಯಕ್ರಮ ಮಾಡಿಕೊಟ್ರು ಆದರೆ ನನ್ನ ಕೇಳಿ ಡೇಟ್ ಫಿಕ್ಸ್ ಮಾಡಿ ಎಲ್ಲರೂ ಬಂದರು ಸಾಮೂಹಿಕವಾಗಿ ಡೇಟ್ ಫಿಕ್ಸ್ ಮಾಡಿ ಇವತ್ತು ಮಾಡಿ ಏಳನೇ ತಾರೀಕು ಮಾಡಿ ಏಳನೇ ತಾರೀಕು ನಾನು ಎಷ್ಟೇ ಕಾರ್ಯಕ್ರಮ ಇದ್ರು ಕೂಡ ಬಂದು ಮುಗಿಸ್ಕೊಂಡು ಎಂಟನೇ ತಾರೀಕು ನಾನು ಸೆಷನ್ ಅಧಿವೇಶನ್ಗೆ ಹೋಗ್ತೀನಿ ಖುಷಿ ಖುಷಿಪಟ್ಟು ಇಡೀ ನನ್ನೆಲ್ಲ ಹಾಲು ಮತಸ್ಥರು ಕೂಡ ಬಂದು ನನ್ನ ಕರೆದ್ರು ನಾನು ಸಂತೋಷವಾಗಿ ನಾನು ಒಪ್ಕೊಂಡೆ ಇವತ್ತು ನಾನು ಜಾತಿ ಜಾತಿ ಬಿತ್ತನೆ ಮಾಡ್ತಕ್ಕಂಥ ಕೆಲಸ ನಾನು ಇವತ್ತು ನಾನು ಲೈಫಲ್ಲಿ ಮಾಡಿರಲಿಲ್ಲ ಬಟ್ ಇವತ್ತು ಮಾಡಬೇಕಂತ ಸಂದರ್ಭವನ್ನು ಇವತ್ತು ಉದ್ಭವ ಮಾಡಿಕೊಡ್ತಾ ಇದ್ದಾರೆ ಯಾಕೆಂತಂದರೆ ನಾನೇ ನನ್ನೆಲ್ಲ ತಹಸೀಲ್ದಾರ್ ಮತ್ತು ಇ ಒನ್ ಕರೆದು ನನ್ನ ಕನಕ ಜಯಂತಿ ಅಧಿಕೃತ ಮುಗಿದಿದ್ರುವೆ ಇವತ್ತು ಇಂದ ಮುಗಿದಿದ್ರುವೆ ಕನಕ ಜಯಂತಿನ ನಾನು ಎಲ್ಲ ಪಲ್ಲಕ್ಕಿಗಳನ್ನ ಪ್ರತಿ ಪಂಚಾಯತಿಗೆ ಪಲ್ಲಕ್ಕಿಗೆ ವ್ಯವಸ್ಥೆ ಮಾಡಿ ಹಾಲು ಮತಸ್ಥರಿಗೆ ನಾನು ಮೋಸ ಮಾಡಬಾರ್ದು ಹಾಲು ಮತಸ್ಥರು ಸ್ವಾಭಿಮಾನಿ ಇರತಕ್ಕಂಥ ಜನ ಇವ್ರಿಗೇನೋ ಆಗಬಾರ್ದು ಅನ್ನೋ ಕಾಣಕೋಸವಾಗಿ ಇವತ್ತು ಎಲ್ಲ ಊರುಗಳಿಂದ ಪಲ್ಲಕ್ಕಿನ ನಾನು ತರಿಸಿ ಇವತ್ತು ನಾನು ನಾನು ಹೇಳಬಾರ್ದು ನನ್ನ ಮನಸ್ಸು ನೋವಿಂದ ಹೇಳ್ತಾ ಇದ್ದೀನಿ ನಾನು ರಾತ್ರಿ ಫ್ಲೈಟ್ ಮಿಸ್ ಆಯಿತು ಉಡುಪಿಯಿಂದ ಬರಲಿಕ್ಕೆ ಮಂಗಳೂರಿಂದ ನಾನು ಬೈ ರೋಡು ಈ ಕಾರ್ಯಕ್ರಮ ಬರಬೇಕಂತ ನಾನು ಬೈ ರೋಡಿಂದ ಬರೀಗೆ ಐದು ಕಾಲಕ್ಕೆ ಬಂದಾಗ ನಾನು ಒಂದು ವಿಡಿಯೋ ನೋಡಿದೆ ಘನ ಏನು ಸಚಿವರಾಗಿರ್ತಕ್ಕಂಥ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಬೈತಿ ಸುರೇಶ್ ಅವರು ನನ್ನ ಅಧ್ಯಕ್ಷತೆಯಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮ ನನ್ನೇ ಬಂದು ಉದ್ಘಾಟನೆ ಮಾಡಿ ಹೋಗಿದ್ದಾರೆ ಇದು ಯಾವ ನ್ಯಾಯ ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ ಆಲ ಮತಸ್ಥರಿಗೆ ನಾನು ಮಾಡಿದ ತಪ್ಪಾದರೂ ಏನು ನಿಮ್ಮ ಒಂದು ಕುಲಬಸ್ತರಿಗೆ ನಾನು ಮಾಡಿದ ತಪ್ಪಾದರೂ ಏನು ನನ್ನ ಕೈಯಿಂದ ಹಣಮ ಕೊಟ್ಟು ಸರ್ಕಾರದಿಂದ ಹಣ ಕೊಟ್ಟು ಇವತ್ತು ಸ್ಥಳೀಯ ಶಾಸಕರಿಗೆ ಇಷ್ಟು ಅವಮಾನ ಮಾಡಿದ್ರಲ್ಲ ನಾನು ಮಾಡಿರ್ತಕ್ಕಂಥಾದರೂ ಏನು ಇವತ್ತು ಒಬ್ಬ ಒಬ್ಬ ಸಚಿವರು ಬಂದಾಗ ಸ್ಥಳೀಯ ಶಾಸಕರಿಗೆ ಗಮನ ಇಲ್ಲದೆ ಉದ್ಘಾಟನಕಾರ ಅಧ್ಯಕ್ಷತೆ ನನ್ನ ಹಾಕಿ ಇವತ್ತು ಗಮನಕ್ಕೂ ಬರದೆ ಇವತ್ತು ನಾವೆಲ್ಲನೂ ನೋಡ್ತೀವಿ ಇವತ್ತು ಗಂಡ ಹೆಣ್ಣುಗೆ ನಾನು ಒಂದು ಮಗುಗೆ ಒಂದು ಹೆಣ್ಣು ಮಗುಗೆ ಮದುವೆ ಮಾಡ್ಬೇಕಾದ್ರೆ ಮೂರ್ತಾನ ತುಂಬಾ ಇಂಪಾರ್ಟೆಂಟ್ ಆದ್ರೆ ದೇವರು ಇವತ್ತು ಮೂರ್ತ ಇವತ್ತು ಫಿಕ್ಸ್ ಮಾಡಿದ್ರು ನಿಮ್ಮ ಆತೃತ್ರವಾಗಿ ಯಾವುದೋ ಒಬ್ಬ ದಂಡನಾಯಕನ ಒಂದು ಮಾತು ಕೇಳ್ಕೊಂಡು ಆತರ ಹತ್ರವಾಗಿ ನನ್ನ ಉದ್ಘಾಟನೆ ಮಾಡ್ತಕ್ಕಂಥ ಕರ್ತವ್ಯನು ಇಲ್ಲ ಟೈಮ್ ಇರಲಿಲ್ಲ ಬರಬೇಕಾಯ್ತು ಸನ್ಮಾನ ಮಾಡ್ಕೊಂಡು ಹೋಗ್ಬೇಕಾಯ್ತು ಅವ್ರ ಕೈಯಿಂದ ರಿಬ್ಬನ್ ಕಟ್ಟಿಂಗ್ ಮಾಡಿಸಿ ಇವತ್ತು ನನಗೆ ಅವಮಾನ ಮಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ನೀವು ತಂದಿಕ್ಕಿದ್ರಿ ನಿಮಗೆ ಶ ನಾನು ಸಚಿವರಿಗೆ ನಿಮಗೆ ಶುಭವಾಗ್ಲಂತ ಕೇಳ್ತೀನಿ ಒಬ್ಬ ಶಾಸಕರಾಗಿ ಆಯ್ಕೆ ಆಗಿದ್ದೀರಿ ನೀವೊಬ್ಬ ಸಚಿವರಾಗಿ ಬಂದಿದ್ದೀರಿ ನಿಮಗೆ ಈ ಥರ ಅವಮಾನ ಆಗಿದ್ರೆ ನಿಮಗೆ ಎಷ್ಟು ಅನಿಸ್ತಾ ಇತ್ತು ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ ಆದರೆ ಒಬ್ಬ ಉಸ್ತುವಾರಿ ಸಚಿವರಾಗಿ ಇಲ್ಲಿ ತನಕ ಒಬ್ಬ ಶಾಸಕರನ್ನ ಕರೆದು ನಿನ್ನ ನೋವೇನು ನಿನ್ನ ಕಷ್ಟ ಏನು ನಿನ್ನ ಕಾನ್ಸ್ಟಿಟ್ಯೂನ್ಸಿಗೆ ಏನು ಅಂತ ಕೇಳೋ ಒಂದು ಹೌದಾರ್ಯ ನಿಮಗಿಲ್ಲ ಆದರೆ ನಿಮ್ಮ ಮುಳಬಾಗ ತಾಲೂಕಿಗೆ ಕೊಡುಗೆ ಏನು ಅಂತ ಕೇಳಕ್ಕೆ ನಾನು ಇಷ್ಟಪಡ್ತೀನಿ ನೀವು ನಗರಾಭಿವೃದ್ಧಿ ಸಚಿವರಾಗಿ ಏನು ನಾನು ಕೊಡುಗೆ ಕೊಟ್ಟಿದ್ದ ತಾಲೂಕಿಗೆ ಅಂದರೆ ನೀವು ನನ್ನ ಒಂದು ಸ್ಪೀಚಲ್ಲಿ ಒಂದು ಮಾತು ಹೇಳಿದಿರಿ ಕಾಂಗ್ರೆಸ್ಗೆ ಸೋಲಿಸಿ ಅನ್ಯಾಯ ಮಾಡಿದ್ದೀರಾ ಅಂದರೆ ನೀವು ಕಾಂಗ್ರೆಸ್ ಶಾಸಕರಾಗಿ ಕಾಂಗ್ರೆಸ್ ಆಗಿದ್ರು ಹೊರತು ಸರ್ಕಾರ ಸಚಿವರಾಗಿಲ್ಲ ಅದಲ್ವಾ ನೀವು ಅಮೃತ ಮಹೋತ್ಸವ ಬಂದಿರತಕ್ಕಂಥ ಎರಡನೇ ಸ್ಕೀಮನ್ನ ನನಗೆ ಜೀರೋ ಮಾಡಿ ಎಲ್ಲ ತಾಲೂಕು ಹಾಕಿದಿರಿ ಇವತ್ತು ನಿಮ್ಮ ಸ್ಕೀಮ್ ಅದು ನಿಮ್ಮ ಸ್ಕೀಮ್ ಅಲ್ಲ ನಿನ್ನ ನಿಮ್ಮ ಒಂದು ಕರ್ನಾಟಕ ಸರ್ಕಾರ ಸ್ಕೀಮ್ ಅಲ್ಲ ಅದು ಮೋದಿ ಸ್ಕೀಮ್ ಅವರು ಸೆಂಟ್ರಲ್ ಸ್ಕೀಮ್ ಅಂತವದೇ ನಿಮ್ಮ ಒಂದು ಇದನ್ನ ತಾರತಮ್ಯ ಮಾಡಿರ್ತಕ್ಕಂಥ ಸಚಿವರು ಇವತ್ತು ನೀವು ಬಂದು ನನ್ನೆ ಕನಕ ಭವನ ಉದ್ಘಾಟನ ಮಾಡಿಲ್ಲ ಕಾಂಗ್ರೆಸ್ ಭವನವನ್ನು ಉದ್ಘಾಟನ ಮಾಡಿದ್ರೆ ನೀವು ಕಾಂಗ್ರೆಸ್ ಭವನವನ್ನು ಉದ್ಘಾಟನೆ ಮಾಡಿದ್ರ ಒಬ್ಬ ವ್ಯಕ್ತಿಯ ಕರ್ಕೊಂಬಂದು ಸಜ್ಜು ನೀವು ಶಾಸಕರು ಅಂತ ಪರಿಚಯ ಮಾಡಿಕೊಡ್ತಿರಲ್ಲ ಇದು ಸರ್ಕಾರಕ್ಕೆ ಸೋಲಿರ್ತಕ್ಕಂಥ ಸ್ವತ್ತು ಅಂತ ನಿಮಗೆ ಜ್ಞಾನ ಇಲ್ಲವಾ ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಒಬ್ಬ ಶಾಸಕನಾಗ ಅವಮಾನ ಮಾಡಿ ಹೋಗಿದ್ರಲ್ಲ ನಿಮಗೆ ನಿಮಗೆ ನೀವು ನಿಮ್ಮ ನಿಮ್ಮ ಕೊಡುಗೆ ಏನು ಇದು ಆನಂದೂರು ಸೀನಪ್ಪ ಅವರಿಂದ ಹಿಡಿದು ನನ್ನಿಂದ ಹಿಡಿದು ನನ್ನ ಕೈಯಿಂದಾಗಿರ್ತಕ್ಕಂಥ ಹಾಲು ಮತಸ್ಥರಿಗೆ ನಾನು ಕೊಡುಗೆ ಕೊಟ್ಟಿದ್ದೀನಿ ಆದರೆ ನಿಮ್ಮಿಂದ ಶೂನ್ಯ ಕೊಡುಗೆ ಹಾಲು ಮತಸ್ಥರೊಂದು ಜಾತಿ ಬಿಟ್ಟರೆ ಅದೊಂದು ಬಿಟ್ಟರೆ ಇನ್ನೆಲ್ಲ ಶೂನ್ಯವಾಗಿದ್ದೀರಿ ನಾನೊಂದೇ ಹಾಲು ಮತ ಕೇಳ್ಕೊಳ್ತೀರಿ ಹಂಗಿದ್ರೆ ನೀವೇ ಮಾಡ್ಕೊಂಬೋದಿತ್ತು ನನ್ನ ಅಧ್ಯಕ್ಷತೆ ಮಾಡಿ ನನಗೆ ಅವಮಾನ ಮಾಡೋ ಪರಿಸ್ಥಿತಿ ನೀವು ಬರಬೇಕಾಗಿಲ್ಲ ಸೊ ಇದರಿಂದ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ ಬೇಕಾ ಬೇಕೆಯಿಂದನೇ ಕೆಲವು ದಂಡ ನಾಯಕರ ಮಾತು ಕೇಳ್ಕೊಂಡು ನೀವು ನನ್ನಲ್ಲಿ ಎಲ್ಲ ನಾಯಕರ ಹೆಸರನ್ನು ಬಿಟ್ಟಿದ್ದೀರಿ ನೀವು ನೀವೇನು ಹೇಳಿದ್ರಿ ಎಲ್ಲ ಜಾತಿಗೊಬ್ಬರನ್ನ ಹೆಸರು ಹಾಕಿ ಅಂತ ಹೇಳಿದ್ರಿ ಆದರೂ ಒಂದೊಂದು ಜಾತಿ ಇಬ್ಬಿಬ್ರು ಮೂಮರು ಹೆಸರು ಹಾಕಿದ್ರಿ ಇದು ನಿಮಗೆ ಶೋಭೆ ತರತಕ್ಕಂಥ ವಿಷಯನ ಒಬ್ಬ ಸ್ಥಳೀಯ ಶಾಸಕರನ್ನ ಇಷ್ಟು ಅವಮಾನ ಮಾಡೋದು ನಿಮಗೆ ಶೋಭೆ ತರ್ತಕ್ಕಂಥ ವಿಷಯ ಅನ್ನೋದನ್ನ ನನ್ನ ತುಂಬ ಮನಸ್ಸಿಂದ ಸಚಿವರನ್ನಾಗ್ಲಿ ಇಲ್ಲಿ ನಮ್ಮ ಹಾಲು ಅಧ್ಯಕ್ಷರಿಗೆ ಕೇಳಕ್ಕೆ ಇಷ್ಟಪಡ್ತೀನಿ ನೀವು ಹಾಲು ಮತಸ್ಥರ ಅಧ್ಯಕ್ಷರಾಗಿಲ್ಲ ಯಾವ್ದೊಬ್ಬ ಒಂದು ಪಾಳ್ಯದ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀರಿ ಒಂದು ಪಕ್ಷದ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀರಿ ಇದು ನಿಮಗೆ ಶೋಭೆ ತರ್ತಕ್ಕಂಥ ವಿಷಯ ಇಲ್ಲ ಖಂಡಿತವಾಗ್ಲೂ ಶಾಸಕರಾಗಿ ಈ ಮನಸ್ಸು ನೋವಿಂದ ಇದನ್ನು ಹೇಳ್ತಾ ಇದ್ದೀನಿ ಈ ಹವಾಮಾನ ಯಾರಿಗೂ ಮಾಡೋಕೆ ಹೋಗಬೇಡಿ ಈ ಹವಾಮಾನ ಇಪ್ಪತ್ತು ವರ್ಷಗಳಿಂದ ನೀವು ಹಾಲು ಮತಸ್ಥರ ಅಧ್ಯಕ್ಷರಾಗಿ ನೀವು ಏನು ಮಾಡಿದ್ದೀರಿ ಅಂತ ನಿಮಗೆ ತೋರಬೇಕು ನೀವು ಆಲು ಅಧ್ಯಕ್ಷ ಅಧ್ಯಕ್ಷರಾಗಿಲ್ಲ ಯಾವುದೋ ಒಂದು ಗುಂಪದ ಅಧ್ಯಕ್ಷರಾಗಿ ನೀವು ಪರಿವರ್ತನೆ ಮಾಡ್ತಾ ಇದ್ರಿ ಖಂಡಿತವಾಗ್ಲೂ ಬೇರೆ ಕಲಹಕ್ಕೆ ದಾರಿ ಮಾಡಿಕೊಡ್ತಾ ಇದ್ದೀರಿ ನಿಮಗೆಲ್ಲ ಒಳ್ಳೇದಾಗಲಿ ಯಾಕೆಂದ್ರೆ ನಾವು ಕೂಡ ಇನ್ನು ಸುಮ್ಮನೆ ಇರೋದಕ್ಕೆ ಚಾನ್ಸ್ ಇಲ್ಲ ನೀವು ಇಂಥ ರಾಜಕೀಯಕ್ಕೆ ಕೆಟ್ಟ ರಾಜಕಾರಣಕ್ಕೆ ನೀವು ಇಳಿದಾಗ ನಾವು ಖಂಡಿತವಾಗ್ಲೂ ಇಳಿಬೇಕಾಗುತ್ತೆ ಅಂತ ಹೇಳ್ತಾ ನನ್ನಿಂದ ನನ್ನಿಂದ ಹಾಲು ಮತಸ್ಥರಿಗೆ ಒಳ್ಳೇದಾಗಿದೆ ಹೊರತು ಈ ಸಮೃದ್ಧಿ ಅಂದು ಯಾವತ್ತು ಕೆಟ್ಟದಾಗಿಲ್ಲ ಕೆಟ್ಟದಾಗಕ್ಕೂ ನಾನು ಬಿಡಲ್ಲ ಅಂತ ಹೇಳ್ತಾ ನಿಮ್ಮೆಲ್ಲ ಹಾಲು ಮತಸ್ಥಕ್ಕೆ ಒಳ್ಳೇದಾಗಲಿ ಅಂತ ನಾನು ಬಯಸಿ ನಾನು ಇಲ್ಲಿಂದ ನಾನು ಬೆಳಗಾಂ ಮಾಡ್ತಾ ಇದ್ದೀನಿ ನಿಮ್ಮಿಂದ ನಾನು ಬೆಳಗಾಮಿಂದ ಬಂದೆ ಆದ್ರೆ ನನ್ನ ಯಾರೋ ಅಯ್ಯಪ್ಪ ಬೆಳಗಾಮ ಏನೆಲ್ಲ ರೆಡಿ ಮಾಡ್ಕೊಬೇಕಂತ ಅಂದ್ಬಿಟ್ಟು ಹೋಗ್ಬಿಟ್ಟು ಬಂದಿದಾರಲ್ಲ ಅದಲ್ಲ ಎಲ್ಲ ಶಾಸಕರು ಇವತ್ತು ಓಡ್ತಾ ಇದ್ವಿ ಎಲ್ಲ ಶಾಸಕರು ಇವತ್ತು ಓಡ್ತಾ ಇದ್ರಿ ಇವತ್ತು ಸಿ ಎಂ ಬರ್ತಾರನ್ನ ಒಂದು ಅವತಾರದಿಂದ ಒಂದು ನಾನು ಕೂಡ ಕಾತರದಿಂದ ಕಾಯ್ತಾ ಇದ್ದೆ ನಾನು ಕೂಡ ಆದ್ರೆ ಇವ್ ನೆನ್ನೆ ಮಾಡಿರ್ತಕ್ಕಂಥ ಉದ್ಘಾಟನಾಕಾರರಾಗಿ ನೀವು ಬಂದು ಏನ್ ಮಾಡಿದ್ರಿ ನೆನ್ನೆ ಬಂದು ಕಟ್ ಮಾಡಿ ಹೊಟ್ಟಾಗಿದ್ದೀರಾ ಇದು ಇವತ್ತು ಬರ್ತಕ್ಕಂಥ ಎಲ್ಲ ಸಭಕರು ಕೂಡ ಎಲ್ಲಾ ವಿ ಐ ಪಿಗಳಿಗೆ ಅವಮಾನ ಮಾಡ್ತಂಗೆ ಅದಾಗ್ತದೆ ನಮ್ಮನ್ನ ಕರೆದ್ರೆ ನಾವು ಬರ್ತಾ ಇದ್ವಲ್ಲ ನಮ್ಮನ್ನ ಕರೆದಿ ನಾವು ಬರ್ತಾ ಇದ್ವಲ್ಲ ಕರೆದಿಲ್ಲ ಅದಲ್ವಾ ಕರಿದ್ರೆ ಇವತ್ತು ಮುಗಿಸಿದ್ರಿ ನಿಮಗೆ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ ಸೊ ಖಂಡಿತವಾಗ್ಲೂ ಹಾಲು ಮತ್ಸಲ್ಲಿ ಎರಡು ಅಂತ ನೀವು ಅನ್ಕೊಂಡಿದ್ರಿ ಯಾಕಂದ್ರೆ ನಾವೆಲ್ಲ ಒಂದೇ ಅನ್ಕೊಂಡಿದ್ವಿ ಇವತ್ತು ತಾವಾಗಲೇ ಸ್ಟಾರ್ಟ್ ಮಾಡಿದ್ರಿ ಒಳ್ಳೇದಾಗ್ಲಿ ಅಂತ ಬಯಸ್ತೀವಿ ನಡೀತಕ್ಕಂಥದ್ದು ನಾಳೆ ಮಧ್ಯಾಹ್ನಕ್ಕೆ ಬೆಳಗಾಲ ಅಧ್ಯಕ್ಷ ನಡೆಯೋದು ನಾಳೆ ಮಧ್ಯಾಹ್ನಕ್ಕೆ ಮಾನ್ಯ ಸಚಿವರು ಇರತಕ್ಕ ಎಲ್ಲಾ ಸಚಿವರಲ್ಲಿ ಸಹಕಾರ ಸಚಿವರಾದ್ರೆ ಬೈರ್ತಿವ್ರು ನಿಮ್ಮ ಹತ್ರ ಹೆಲಿಕಾಪ್ಟರ್ ಇದೆ ನಿಮ್ಮ ಹತ್ರ ಚಾರ್ಟರ್ಡ್ ಪ್ಲೇಟ್ ಇದೆ ಎಲ್ಲ ಇದೆ ನೀವು ಬರೋ ಚಾರ್ಟರ್ಡ್ ಪ್ಲೇಟ್ ಅಂತ ಗೊತ್ತು ನೀವು ಬರೋ ನಾಳೆ ಬೆಳಗ್ಗೆ ಅಂತ ಗೊತ್ತು ಆದ್ರೆ ನೀವು ಏನು ಬೇಗ ಆತರ ಇದು ಉದ್ದೇಶ ಪೂರ್ವಕವಾಗಿಯೇ ಮಾಡ್ತ ಕೆಲಸ ಅಂತ ನನಗೆ ಮನಸ್ಸು ಭಾವನೆ ಆಗಿದೆ ಇಲ್ಲಿರ್ತಕ್ಕಂಥ ಆಲಮತಸ್ಥರಗೂ ಇರ್ಬೇಕಾಗಿತ್ತು ನೀವೇನು ಹೇಳಿದಿರಿ ನಮ್ಗೆ ಯಾರು ಮುಖ್ಯ ಅಲ್ಲ ನಮ್ಗೆ ನೀವೇ ಮುಖ್ಯ ಅಂತ ಹೇಳಿ ಮಾತ್ರ ಮಾತು ಎಲ್ಲೋದು ಅಂತ ಹಾಲಮತ ಕೇಳಕ್ ಬಯಸ್ತೀನಿ ನೀವು ನನ್ನ ಕರೆಯಕ್ಕೆ ಬಂದಾಗ ನಮ್ಗೆ ಯಾರು ಮುಖ್ಯ ಅಲ್ಲ ನೀವು ಮುಖ್ಯ ಅಂತ ಹೇಳ್ತಿರ್ತಕ್ಕಂಥವ್ರು ನೀವು ಮಾಡಿದಿರಿ ನಾನು ಹೆದ್ರಲ್ಲೂ ಎರಡೊಂದು ಬಯಸುದಿಲ್ಲ ನಿಮಗೆ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ ಇದು ಹವಾಮಾನ ಒಳ್ಳೇದಲ್ಲ ಸ್ಥಳೀಯ ಶಾಸಕರು ಅಂತಂದ್ರೆ ಖಂಡಿತವಾಗ್ಲೂ ನೀವು ಅಷ್ಟೊಂದು ನೆಗ್ಲೆಕ್ಟ್ ಮಾಡೋದು ಒಳ್ಳೇದಲ್ಲ ಅಂತ ಎಲ್ಲಾ ಆಲ ಮತಸ್ಥರಿಗೂ ನಾನು ಕೇಳೋದಷ್ಟೇ ಈ ಶಾಸಕರು ಮಾಡಿ ತಪ್ಪೇನು ನಾನು ಇಷ್ಟೇ ಹೋಗೋದಿಲ್ಲ ಹವಾಮಾನ ಮಾಡಿದ ಜಾಗದಲ್ಲಿ ಖಂಡಿತ ಪ್ರಶ್ನೆ ಕೇಳ್ತೀನಿ ಉದ್ಘಾಟನೆ ಆಗಿರಿ ಇವತ್ತು ಉದ್ಘಾಟನೆಗೆ ಅಂತ ಕಾರ್ಡ್ ಕೊಟ್ಟು ನೀವೆಲ್ಲಾ ಮದುವೆಗೆ ರಿಸೆಪ್ಷನ್ ಅಂತ ಇವತ್ತು ಕರೆದ್ಬಿಟ್ಟು ನಮ್ಗೆ ಒಂದ್ ದಿವಸ ಮುಂಚೆ ರಿಸೆಪ್ಷನ್ ಮುಗಿಸ್ಬಿಟ್ರೆ ನಮ್ ಕಾಲಿ ಚೋಲ್ಡ್ರನ್ ಹಾಕೋದಿಲ್ಲ ಮತ್ತೆ ನಿಮಗಾಗಿ ಇನ್ನೊಂದ್ ಮತ್ತೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ ಸರ್ ಅದಕ್ಕೆ ನೀವು ಪ್ರವೇಶ ನಾನು ನನ್ನನ್ನ ಯಾರು ಇಷ್ಟ ಬೀಳ್ತಾರೆ ನನ್ನನ್ನು ಯಾರು ಪ್ರೀತಿಸ್ತಾರೆ ನನ್ನನ್ನ ಯಾರು ಆರೈಸ್ತಾರೆ ನನ್ನ ಯಾರು ಕರ್ಕೊಂಡು ಹೋಗ್ತಾರೆ ಅವ್ರ ಜೊತೆ ಮಾತು ಇರ್ತೀನಿ ಅದೇ ಅವ್ರಿಗೆ ಮತ್ತೆ ಇನ್ನೊಂದು ನಾನು ಒಂದು ಪ್ರಶ್ನೆ ಹೇಳ್ತೀನಿ ಸ್ವಾಭಿಮಾನ ಇಲ್ಲದ ಜಾಗದಲ್ಲಿ ಖಂಡಿತ ನಾನು ಇರುತ್ತೆ ಸ್ವಾಭಿಮಾನ ಇಲ್ಲದ ಜಾಗದಲ್ಲಿ ಖಂಡಿತ ಇರುದಿಲ್ಲ